ಸಂಜೆ ಚಹಾ ಸಮಯಕ್ಕೊಂದು ರುಚಿಕರವಾಗಿದ್ದಂತಹ ಸ್ನ್ಯಾಕ್ಸ್ ರೆಸಿಪಿಯೊಟ್ಟಿಗೆ ನಾನಿವತ್ತು ಬಂದಿದ್ದೇನೆ. ಸುಲಭವಾಗಿ ಮನೆಯಲ್ಲಿರುವಂತಹ ಸಾಮಗ್ರಿಗಳನ್ನೇ ಉಪಯೋಗಿಸಿ ಮಾಡುವಂತಹ ರುಚಿಕರವಾಗಿರುವಂತಹ ಒಂದು ಕಟ್ಲೆಟ್ ಅಥವಾ ನಮ್ಮ ಭಾಷೆಯಲ್ಲಿ ಹೇಳೋದಾದರೆ ಒಂದು ವಡೆ ಅಂತ ಹೇಳ್ಬೋದು. ಕಡಿಮೆ ಎಣ್ಣೆಯಿಂದ ಮಾಡ್ಬೋದಾದಂತಹ ರೆಸಿಪಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಒಂದು ಅರ್ಧ ಕಟ್ಟು ಪಾಲಕ್ ಸೊಪ್ಪಿದೆ, ಒಂದು ಅರ್ಧ ಕಪ್ಪಿನಷ್ಟು ಅವಲಕ್ಕಿ ಇದೆ ಅಂತಂದರೆ ಇನ್ಯಾಕೆ ತಡ, ಫಟಾಫಟ್ ಅಂತ ಇದನ್ನು ಮಾಡಿ ತುಂಬಾ ರುಚಿಯಾಗಿ ಇರುತ್ತೆ. ಇಲ್ಲಿ ನಾನೊಂದು ಅರ್ಧ ಕಪ್ಪಿನಷ್ಟು ಗಟ್ಟಿ ಅವಲಕ್ಕಿಯನ್ನು ಎರಡು ಸಲ ಚೆನ್ನಾಗಿ ತೊಳೆದು ಸ್ವಲ್ಪ ನೀರಿಟ್ಬಿಟ್ಟು ಇದನ್ನು ನೆನೆಸಿಟ್ಕೋತೀನಿ. ಅವಲಕ್ಕಿ ಮೆದುವಾಗಿ ನೆನೆಸ್ಬೇಕು, ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲೆಲ್ಲ ನೆಂದುಬಿಡತ್ತೆ. ನೋಡಿ, ಅವಲಕ್ಕಿ ಚೆನ್ನಾಗಿ ನೆಂದಿದೆ. ಈಗ ಒಂದು ಮಿಕ್ಸಿಂಗ್ ಬೌಲಿಗೆ ನೆನೆದಂತಹ ಅವಲಕ್ಕಿಯನ್ನು ಹಾಕ್ಕೊಂಡು ಕೈನಲ್ಲಿ ಈ ರೀತಿ ಚೆನ್ನಾಗಿ ಕಿವುಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪುಡಿ ಮಾಡ್ಕೋಬೇಕು. ಇದಕ್ಕೆ ಸಣ್ಣದಾಗಿ ತುರಿದಿರುವಂತಹ ಶುಂಠಿ, ಹೆಚ್ಚಿರುವಂತಹ ಈರುಳ್ಳಿ ಮತ್ತು ಹಸಿಮೆಣಸು. ಹಸಿಮೆಣಸು ಆಪ್ಷನಲ್, ಮಕ್ಳಿಗೆ ಬಾಯಿ ಸಿಗುತ್ತೆ ಅಂತಾದರೆ ಬೇಡ. ನಂತರ ಸಣ್ಣದಾಗಿ ಹೆಚ್ಚಿರುವಂತಹ ಪಾಲಕ್ ಸೊಪ್ಪು, ಒಂದು ಅರ್ಧ ಕಟ್ಟಿನಷ್ಟು ಸೊಪ್ಪನ್ನು ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ಬೇಯಿಸಿರುವಂತಹ ಎರಡು ಚಿಕ್ಕ ಚಿಕ್ಕ ಆಲೂಗಡ್ಡೆಗಳು, ದೊಡ್ಡ ಆಲೂಗಡ್ಡೆ ಆದರೆ ಒಂದೇ ಸಾಕಾಗತ್ತೆ. ಇಲ್ಲಿ ನಾವು ಯಾವುದೇ ಹಿಟ್ಟನ್ನು ಯೂಸ್ ಮಾಡ್ತಾ ಇಲ್ಲ, ಹಾಗಾಗಿ ಬೈಂಡಿಂಗಿಗಾಗಿ ನಾವು ಅವಲಕ್ಕಿ ಮತ್ತು ಆಲೂಗಡ್ಡೆಯನ್ನು ಹಾಕ್ತಾ ಇರೋದು. ಬೇಯಿಸಿ ಪುಡಿ ಮಾಡಿರುವಂತಹ ಆಲೂಗಡ್ಡೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ತಾ ಇದ್ದೇನೆ. ನೀವು ಖಾರವನ್ನು ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನಂತರ ಇದಕ್ಕೆ ಒಂದು ಚಮಚದಷ್ಟು ಕೊತ್ತಂಬರಿ ಪುಡಿ ಅಥವಾ ಧನಿಯಾ ಪುಡಿ. ಇಲ್ಲಿ ನಾನು ಇಷ್ಟೇ, ಮತ್ತಿನ್ಯಾವುದು ಗರಂ ಮಸಾಲ, ಚಾಟ್ ಮಸಾಲ ಅದನ್ನೆಲ್ಲ ಹಾಕ್ತಾ ಇಲ್ಲ. ಬೇಕಿದ್ದರೆ ನೀವು ಹಾಕ್ಕೋಬೋದು. ನಾನೊಂದು ಅರ್ಧ ಚಮಚದಷ್ಟು ಆಮ್ಚೂರ್ ಪೌಡರನ್ನು ಹಾಕಿದ್ದೇನೆ ಹುಳಿಗಾಗಿ. ಆಮ್ಚೂರ್ ಪೌಡರ್ ಇದ್ದರೆ ಹಾಕಿ, ಇಲ್ಲ ಅಂದರೆ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣಿನ ರಸವನ್ನು ಬೇಕಾದರೂ ನೀವು ಹಿಂಡ್ಬೋದು. ಇವಾಗ ಚೆನ್ನಾಗಿ ಇದನ್ನು ಕಲಸೋದು. ಕಲಸೋದಕ್ಕೆ ಏನು ನೀರೆಲ್ಲ ಬೇಕಾಗೋದಿಲ್ಲ, ಅದರಲ್ಲೇ ಸೊಪ್ಪಲ್ಲೇ ಮತ್ತು ಆಲೂಗಡ್ಡೆಯಲ್ಲೇ ನೀರಿನ ಪಸೆ ಇರೋದ್ರಿಂದ ಸಾಕಾಗತ್ತೆ. ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ವಡೆ ಆಕಾರದಲ್ಲಿ ಇದನ್ನು ತಟ್ಕೋ ತಟ್ಕೊಳ್ಳೋದು. ಇದನ್ನು ನೀವು ನಿಮ್ಗೆ ಇಷ್ಟ ಆಗುತ್ತೆ ಅಂತಂದರೆ ಡೀಪ್ ಫ್ರೈ ಮಾಡ್ಕೊಳ್ಬೋದು. ಆದರೆ ನಾನಿಲ್ಲಿ ಇದನ್ನು ಶಾಲೋ ಫ್ರೈ ಮಾಡ್ತಾ ಇದ್ದೇನೆ. ಕಡಿಮೆ ಎಣ್ಣೆಯಿಂದ ಮಾಡ್ಕೊಳ್ಬೋದು. ಒಂದು ದಪ್ಪ ತಳದ ಕಾಸ್ಟ್ ಐರನ್ ಕಡಾಯಿಯನ್ನು ನಾನು ಇಟ್ಕೊಂಡಿದ್ದೀನಿ. ಈ ರೀತಿ ಕಡಾಯಿ ಇಟ್ಕೊಂಡ್ರೆ ಚೆನ್ನಾಗಿ ಫ್ರೈ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಮಾ ಎಣ್ಣೆ ಬಿಸಿ ಆದಮೇಲೆ ಮಾಡಿದಂತಹ ಪಾಲಕ್ ಸೊಪ್ಪಿನ ಮಿಶ್ರಣವನ್ನೆಲ್ಲ ನಾವು ಈ ರೀತಿ ಜೋಡಿಸ್ಕೊಂಡು ಅದ್ರ ಮೇಲ್ಮೈಗೂ ಸಹ ಒಂದೊಂದು ಚಮಚದಷ್ಟು ಎಣ್ಣೆ ಹಾಕಿ ಕ್ಲೋಸ್ ಮಾಡಿ ಇದನ್ನು ಹದವಾಗಿ ಬೇಯಿಸ್ಕೊಳ್ತೀನಿ. ನೋಡಿ, ನೀಟಾಗಿ ಒಂದು ಕಡೆ ಈ ರೀತಿ ಕಂದು ಬಣ್ಣ ಬಂದ ಮೇಲೆ ಇನ್ನೊಂದು ಕಡೆ ತಿರುಗಿಸ್ಕೊಂಡ್ರೆ ಆಯಿತು. ಕಾಸ್ಟ್ ಐರನ್ ಆಗಿರೋದ್ರಿಂದ ಸ್ವಲ್ಪ ಕಚ್ಕೊಳ್ತಾ ಇದೆ. ನಾನ್ ಸ್ಟಿಕ್ ಆದ್ರಂತೂ ಚೂರು ಕಚ್ಕೊಳ್ಳೋದಿಲ್ಲ, ತುಂಬ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ತೆಗಿಯೋಕ್ಕೇನು ಕಷ್ಟ ಆಗೋದಿಲ್ಲ. ಈ ರೀತಿ ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ಇನ್ನೊಂದು ಕಡೆ ಅದನ್ನು ಹದವಾಗಿ ಬೇಯಿಸ್ಕೊಳ್ಳಿ. ಇದು ಹೇಗಿರುತ್ತಪ್ಪ ಅಂದರೆ ಮೇಲ್ಗಡೆ ಲೇಯರ್ ಕ್ರಿಸ್ಪಾಗಿರುತ್ತೆ, ಒಳಗಡೆ ಮೆದುವಾಗಿರುತ್ತೆ. ಆಲೂಗಡ್ಡೆ ಮತ್ತು ಅವಲಕ್ಕಿ ಹಾಕಿರ್ತೀವಲ್ಲ, ಹಾಗಾಗಿ ಮತ್ತೆ ಒಂದೆರಡು ಚಮಚದಷ್ಟು ಎಣ್ಣೆಯನ್ನು ಮೇಲ್ಗಡೆಯಿಂದ ನಾನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದನ್ನು ಕ್ಲೋಸ್ ಮಾಡಿ ಒಂದು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಎರಡೂ ಬದಿಯಲ್ಲಿ ಚೆನ್ನಾಗಿ ಬೆಂದಿದೆ. ಇದನ್ನು ತಿನ್ನೋದಕ್ಕೆ ಸೈಡ್ ಡಿಶ್ನ ಅವಶ್ಯಕತೆ ಇಲ್ಲ, ಬಿಸಿ ಬಿಸಿಯಾಗಿ ಹಾಗೆ ಸಹ ತಿನ್ಬೋದು. ಮಕ್ಕಳಿಗೆ ಇದನ್ನು ಟೊಮ್ಯಾಟೊ ಕೆಚಪ್ ಜೊತೆ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ.
ಇದು ಆಗಿದೆ, ಇವಾಗ ನಾನು ತೆಕ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಆಗುವಂತಹ ರೆಸಿಪಿ. ಸಂಜೆ ಹೊತ್ತು ಏನಾದರೂ ಬೇಕು ಅಂತ ಅನಿಸೇ ಅನಿಸುತ್ತಲ್ವ, ಆವಾಗ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ರುಚಿ ರುಚಿಯಾಗಿರುವಂತಹ ಪಾಲಕ್ ಸೊಪ್ಪಿನ ಕಟ್ಲೆಟ್ ತಯಾರಾಯಿತು. ನಾನು ಬಿಸಿ ಬಿಸಿ ಕಟ್ಲೆಟ್ ಅಥವಾ ವಡೆಯನ್ನು ಟೊಮ್ಯಾಟೊ ಕೆಚಪ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ. ಈ ಸಂಜೆಗೆ ನಿಮ್ಮನೇಲಿ ಈ ತಿಂಡಿನೇ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.